ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ವಾಟರ್ ಆಪಲ್ ಗಿಡ ನೋಡಿ. ಇದ್ರದ್ದು ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಸ್ವಲ್ಪ ಇನ್ನೂ ಕಾಯಿ ಕಾಯಿ ಥರ ಇತ್ತು. ಇವಾಗ ಫುಲ್ ಹಣ್ಣಾಗಿದೆ. ಅಂದರೆ ಆಲೇ ಒಂದು ನಾಲ್ಕೈದು ಸಲ ಕಿತ್ತಿದ್ದೀವಿ. ಈ ಥರ ಫುಲ್ ಹಣ್ಣಾಗ್ಬಿಟ್ಟಿದೆ ನೋಡಿ ಸ್ನೇಹಿತರೆ. ಚೆನ್ನಾಗಿದೆ ಇದು ವಾಟರ್ ಆಪಲ್ಲು ಗಿಡ. ಮತ್ತು ಇದ್ರದ್ದು ಹಣ್ಣುಗಳು ವಿಶೇಷ ಏನಂತಂದರೆ ಶುಗರ್ ಲೆವೆಲ್ನ ಕಮ್ಮಿ ಮಾಡುತ್ತಂತೆ ಸ್ನೇಹಿತರೆ. ಇದು ನನಗೆ ಗೊತ್ತಿಲ್ಲ, ಬಟ್ ಇದ್ರ ಬಗ್ಗೆ ಈ ನರ್ಸರಿಯವರೆಲ್ಲ ಹೇಳ್ತಾರೆ, ಇದು ಶುಗರ್ ಲೆವೆಲ್ನ ಕಮ್ಮಿ ಮಾಡುತ್ತಂತೆ ಇದು, ಇದ್ರದ್ದು ಗಿಡ ಹಣ್ಣು ತಿಂತಾ ಹೋದರೆ. ಮತ್ತು ಈ ಥರದವು ಸೊಸಿಗಳು ಏನಾದರೂ ಬೇಕು ಅಂದರೆ ಸ್ನೇಹಿತರೆ, ನಮ್ಮ ಸ್ನೇಹಿತರಾದಂಥ ಹರೀಶ್ ಅವ್ರ ಹತ್ರ ಇದು ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಅವ್ರ ನಂಬರ್ನ ಹಾಕ್ತೀನಿ. ಇದು ಇನ್ನೊಂದು ಏನಂದರೆ, ಇದು ಗಿಡದಲ್ಲೇ ಎಷ್ಟೈತೋ ನೆಲಕ್ಕೂ ಅಷ್ಟೇ ಸುರಿದುಬಿಟ್ಟಿದೆ ಸ್ನೇಹಿತರೆ. ನೋಡಿ, ಸಖತ್ತು ಸುರಿದೋಗಿದೆ ನೆಲದಲ್ಲಿ. ಇದು ಏನು ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ ನನಗೆ. ನೋಡಿ, ಇಷ್ಟು ಸುರಿದಿದೆ. ನಾನು ಯಾವುದು ಗೌರ್ಮೆಂಟ್ ಗೊಬ್ಬರ ಬಳಸ್ತಾ ಇಲ್ಲ, ಆದರೂ ಇಷ್ಟೊಂದು ಸುರಿದೋಗಿದೆ ನೆಲದಲ್ಲಿ. ಇದು ನೋಡಿ, ಇದು ಫ್ರೆಶಾಗಿ ಕಿತ್ತಿರೋ ಹಣ್ಣುಗಳಿವು. ಒಂದೊಂದು ಸಲ ಕಿತ್ತರೆ ಇಷ್ಟು ಇಷ್ಟು ಸಿಗುತ್ತೆ ಸ್ನೇಹಿತರೆ. ಏನಿಲ್ಲ ಅಂದರೂ ಒಂದು ಎಂಟು ಎಂಟೂವರೆ ಕೆ ಜಿವರೆಗೂ ಒಂದೊಂದು ಸಲ ಕಿತ್ತಾಗ ಹಣ್ಣು ಸಿಕ್ಕಿದೆ. ಸುಮಾರು ಒಂದು ನಾಲ್ಕು ಸಲ ಕಿತ್ತಿದ್ದೀವಿ ಆಲ್ರೆಡಿ. ಇನ್ನೊಂದು ಸಲ ಕೀಳ್ಬೋದು, ಅಷ್ಟಿದೆ ಮರದಲ್ಲಿ. ಮುಂಚೆ ಹಳೆ ಒಂದು ವಿಡಿಯೋದಲ್ಲಿ ನೋಡಿದಿರ ನೀವು ಯಾವ ಥರ ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಹಣ್ಣಾದ್ಮೇಲೆ ಒಂದು ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಇವಾಗ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಮತ್ತು ಇನ್ನೂ ಒಂದು ಗಿಡ ಇದೆ ವಾಟರ್ ಆಪಲ್ದು, ಅದು ಕಲರ್ ಬೇರೆ ಬರುತ್ತೆ ಸ್ನೇಹಿತರೆ. ಇದು ಅದರಲ್ಲಿ ತುಂಬ ಸ್ವೀಟ್ ಐತೆ ಹಣ್ಣು, ಮತ್ತು ಸ್ವಲ್ಪ ಸೈಜು ಇದೆ, ಇದಕ್ಕಿಂತ ಸ್ವಲ್ಪ ದಪ್ಪನೂ ಇದೆ, ಮತ್ತು ತುಂಬ ರುಚಿಯಾಗೂ ಇದೆ ಅದು. ಅದರದ್ದು ವೆರೈಟಿ ಯಾವುದು ಅಂತ ಗೊತ್ತಿಲ್ಲ. ಸುಮಾರು ಗಿಡ ಹಾಕಿರೋದ್ರಿಂದ ವೆರೈಟಿಗಳು ಇದ್ರದ್ದು ಹೆಸರೇ ಜ್ಞಾಪನಕ್ಕೆ ಕಳಕ್ಕಾಗ್ತಿಲ್ಲ ಸ್ನೇಹಿತರೆ. ಮತ್ತು ಇದು ಈ ಸಲ ಏನೋ ಊಜಿ ಅಷ್ಟಾಗಿ ಬಿದ್ದಿಲ್ಲ. ಊಜಿ ಬಿದ್ದುಬಿಟ್ರೆ ತುಂಬ ಒಳಗಡೆಗೆಲ್ಲ ಹುಳ ಇರುತ್ತೆ. ಈ ಸಲ ಹುಳ ಸ್ವಲ್ಪ ಕಮ್ಮಿ ಆಗಿದೆ ನಮ್ಮದ್ರಲ್ಲಿ. ಊಜಿ ಡಬ್ಬ ಕಟ್ಟಬೇಕಾಗಿತ್ತು, ನೋಡೋಣ ಅಂದ್ಬಿಟ್ಟು ನಾನೇ ವೆಯ್ಟ್ ಮಾಡಿದೆ. ಬಟ್ ಹೆಂಗೋ ನಮ್ಮ ಅದೃಷ್ಟಕ್ಕೆ ಊಜಿ ಈ ಸಲ ಹೊಡೆದಿಲ್ಲ. ಹೋದ ಸಲ ಎಲ್ಲ ತುಂಬ ಇತ್ತು ಊಜಿ. ಏನು ಮಾಡೋಕ್ಕಾಗಲ್ಲ, ಇದಕ್ಕೆ ಯಾವುದು ಸ್ಪ್ರೇಯರು ಸ್ಪ್ರೇನೂ ಹೊಡೆಯೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾವೇ ತಿನ್ನೋದ್ರಿಂದ ಸ್ಪ್ರೇ ಮಾಡೋಕ್ಕಾಗಲ್ಲ.
ಬಾಯಾರಿಕೆ ಆದಾಗ ಒಂದೊಂದು ತಿಂದ್ಬಿಟ್ರೆ ಸಾಕು, ಒಂದು ನಾಲ್ಕೈದು ತಿಂದ್ಬಿಟ್ರೆ ಆರಾಮಾಗಿ ಬಾಯಾರಿಕೆ ಎಲ್ಲ ಹೋಗ್ಬಿಡುತ್ತೆ ಸ್ನೇಹಿತರೆ ಇದರಲ್ಲಿ.